ಕಲಾವಿದರಿಗೆ ಜೀ ಕನ್ನಡದಲ್ಲಿ ಗುರುತಿಸ್ಕೋಬೇಕು, ಅಲ್ಲಿ ಒಂದು ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ತುಂಬ ಇರುತ್ತೆ. Because ಅಲ್ಲಿಯ ಪ್ರಾಜೆಕ್ಟ್ಗಳು, ಅಲ್ಲಿ ಬರುವಂತಹ ಸೀರಿಯಲ್ಗಳಾಗಿರ್ಬೋದು, ರಿಯಾಲಿಟಿ ಶೋಗಳಾಗಿರ್ಬೋದು, ಸಿಕ್ಕಾಪಟ್ಟೆ ರಿಚ್ ಫೀಲ್ ಕೊಡುತ್ತೆ ಆ, ನೋಡೋರಿಗೂ ಮತ್ತು ಕಲಾವಿದರಿಗೂ ಕೂಡ.
ಹೌದು.
ಹಾಗೆ ಒಂದು ಪಾರ್ಟ್ ನೆನಪಲ್ಲಿ ಇಟ್ಕೊಳ್ಳುವಂತಹ ಒಂದು ಪಾರ್ಟನ್ನು ಕಲಾವಿದರಿಗೆ ಕೊಟ್ಟಿರುತ್ತೆ ಇಲ್ಲಿವರೆಗೂ ನಾನು ನೋಡ್ತಾ ಬಂದರೆ. ಸೊ ಜೀ ಕನ್ನಡದಲ್ಲಿ ಒಂದು ಆ್ಯಕ್ಟ್ ಮಾಡ್ತಾ ಇರೋದು, ನೀವು ಅದರಲ್ಲಿ ಪಾರ್ಟ್ ಮಾಡ್ತಾ ಇರೋದು, ಸೊ ನಿಮಗೆ ಎಷ್ಟು ಸ್ಪೆಷಲ್ ಫೀಲ್ ಆಗುತ್ತೆ?
It is very special because ಝೀಯಲ್ಲಿ the whole thing ಅವರಂದರೆ ಎಲ್ಲದನ್ನು ಪರ್ಫೆಕ್ಟಾಗಿ ನೋಡೋದು.
ಹ್ಮ್
ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಂತ ಹೇಳ್ಬೋದು ಝೀ ಕನ್ನಡದವ್ರಿಗೆ. Because ಎಲ್ಲ ಪರ್ಫೆಕ್ಟಾಗೇ ಇರಬೇಕು. ಒಂದು ಕ್ಯಾಸ್ಟಿಂದ ಹಿಡಿದು ಒಂದು ಪ್ರೊಡಕ್ಷನ್ ಕಾಸ್ಟ್ಯೂಮಿಂದ ಹಿಡಿದು, ಕಾಸ್ಟ್ಯೂಮ್ ಹಿಂಗಿರ್ಬೇಕು, ಹಿಂಗೆ ಈ ಸೀನ್ ಹಿಂಗೆ ಬರಬೇಕಾ ಹೀಗೆ, ಅಂದರೆ ಯಾವುದಕ್ಕೂ ಕಾಂಪ್ರಮೈಸ್ ಇಲ್ಲ ಅವರು.
ಹ್ಮ್
ಅದು ಕಾಯ್ತಾರೆ. ಅಕಸ್ಮಾತ್ ಆ ಸೆಟ್ ಬಂದಿಲ್ಲ, ಏನೋ ಪ್ರಾಪರ್ಟಿ ಬಂದ, ವೆಯ್ಟ್ ಮಾಡಿ ಒಂದು ಐದು ನಿಮಿಷ ವೆಯ್ಟ್ ಮಾಡಿ, ಬರಲಿ, ಲೇಟ್ ಆದರೂ ಪರವಾಗಿಲ್ಲ, ನಮ್ಗೆ ಶಾಟ್ ಹಿಂಗೆ ಬೇಕು, ಎವ್ರಿಥಿಂಗ್.
ಹ್ಮ್
ಅಂದರೆ ಪ್ರೊಡಕ್ಷನ್ ಹೌಸು ಅಷ್ಟೇ. ಆ್ಯಂಡ್ ಝೀಯಲ್ಲಿ ಕೆಲಸ ಮಾಡಬೇಕು ಅನ್ನೋದು ನನಗೂ ಇತ್ತು.
ಹ್ಮ್ ಹ್ಮ್
ಯಾವ್ದಾದ್ರು ಒಂದು ರಿಯಾಲಿಟಿ ಶೋ ಅಲ್ಲೋ ಅಥವಾ ಸೀರಿಯಲ್ ಮುಖಾಂತರ ಬರ್ಬೇಕನ್ನೋದಿತ್ತು. ಬಟ್ ಇಷ್ಟು ಬೇಗ ಬರ್ತೀನಿ ಅಂತ ಗೊತ್ತಿಲ್ಲ. Because ನಂಗೆ ಒಂದು ಸ್ವಲ್ಪ ಟೈಮ್ ಬ್ರೇಕ್ ಬೇಕಿತ್ತು, ಸ್ವಲ್ಪ ಇನ್ನೂ ಸ್ವಲ್ಪ ಏನಾದರೂ ಕಲಿತು ಬರಬೇಕು ಅನ್ನೋದು ಆಸೆ ಇತ್ತು.
ಹ್ಮ್ ಹ್ಮ್
But when I got a chance, like think ಮಾಡಿದೆ, ಹೋಗು, ಸಿಕ್ಕಿದ ಚಾನ್ಸ್ನ ಬಿಡಬಾರ್ದು.
ಹೇಗೆ ಅಪ್ರೋಚ್ ಆಯ್ತು? Because ಶ್ರುತಿ ಮ್ಯಾಮ್ನ ನಾವು ಮಾತಾಡಿಸಿದಾಗ ಅವ್ರು ಹೇಳಿದ್ದು ತುಂಬ ಪರ್ಟಿಕ್ಯುಲರ್ ಆಗಿದ್ರು ಅವ್ರು. ಶ್ರುತಿ ಮ್ಯಾಮ್ ಯಾರು ಹೀರೋಯಿನ್ ಆಗಬೇಕು ಅನ್ನೋದು ನಮಗೆ ಬಿಟ್ಕೊಟ್ಟಿರ್ಲಿಲ್ಲ, ಬಟ್ ಅವರು ಯಾರನ್ನ ತಗೋಬೇಕು ಅನ್ನೋ ಏನೇನು ಅವ್ರಲ್ಲಿ ಕ್ವಾಲಿಟೀಸ್ ಇರಬೇಕು ಅನ್ನೋದ್ರ ಬಗ್ಗೆ ತುಂಬ ಪರ್ಟಿಕ್ಯುಲರ್ ಆಗಿದ್ರು.
<laughs>
ಸೊ ಶ್ರುತಿ ಮ್ಯಾಮ್ ನಿರ್ಮಾಣ ಮಾಡ್ತಾ ಇರೋದು, ರಮೇಶ್ ಸರು ನಿರ್ದೇಶನ ಮಾಡ್ತಾ ಇರೋದು, ಎರಡೂ ಕೂಡ ತುಂಬ ಒಳ್ಳೆ ಆಪರ್ಚುನಿಟಿ ಒಬ್ಬ ಕಲಾವಿದರಿಗೆ ನಿರ್ದೇಶನದಲ್ಲಿ ಮತ್ತು ಪ್ರೊಡಕ್ಷನ್ ಹೌಸಲ್ಲಿ ಮಾಡೋದು.
ಹ್ಞೂ ಹ್ಞೂ ಹೌದು,
ಸೊ ಯಾವ ಥರ ಫೀಲ್ ಆಗುತ್ತೆ ಶ್ರುತಿ ಮ್ಯಾಮ್ ಅಂಡರ್ ಕೆಲಸ ಮಾಡೋದು ಮತ್ತು ರಮೇಶ್ ಸರ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡೋದು?
ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಫಸ್ಟು ನಂಗೆ ಭಯ ಇತ್ತು, because Ramesh sir very strict ಕೆಲಸದ ವಿಚಾರದಲ್ಲಿ.
ಹ್ಮ್
ಅಂದರೆ ನಾನು ಕೇಳಿರೋದು ಅಷ್ಟೇ, ಯಾಕಂದರೆ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳು, ಅದು ಗಾದೆ ಗೊತ್ತು, ಹಾಂ ಸ್ಟ್ರಿಕ್ಟ್ ಅಂತ.
ಹಾಂ ಅಲ್ಲ, ಅವ್ರನ್ನ ನೋಡಿದ್ರು ಅನ್ಸುತ್ತೆ ಸ್ಟ್ರಿಕ್ಟ್ ಇದ್ದಾರೆ ಇವರು ಅಂತ.
ಬಟ್ ನಾನು ಕೇಳಿದ್ದೆ, is very strict, ಅವ್ರು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್, ಬೈತಾರೆ ಹಂಗೆ ಹಿಂಗೆ ಅಂತ. ನಾನು ಅದೇ ಫೀಲಲ್ಲಿದ್ದೆ ಸ್ಟಾರ್ಟಿಂಗು ಫುಲ್ಲು, ಹಾಂ ಸರ್, ಹ್ಞೂ ಸರ್ ಅಂತ. ಹೆಂಗೆ ಹೆಂಗೆ ಟರ್ನ್ ಆಯಿತು ಅಂದರೆ, ನೋ, ನಾವು ಯಾರಾದ್ರೂ ಕೇಳಿದ್ದನ್ನ ಅದನ್ನೇ ಅಸಂಪ್ಷನ್ ಮಾಡ್ಕೊಂಡು ಎದ್ಬಿಡ್ತೀವಿ, ಈ ವ್ಯಕ್ತಿ ಹಾಗೆ, ಇವ್ರು ಸರಿ ಇಲ್ಲ, ಅಯ್ಯೋ ಸ್ಟ್ರಿಕ್ಟು ಅಂತ.
ಹ್ಮ್
ಬಟ್ ನೋ, ಆ್ಯಕ್ಚುಲಿ ಹಂಗಲ್ಲ.
ಹ್ಮ್
ನನಗೆ ಈ ಕ್ಯಾರೆಕ್ಟರ್ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ಪ್ಲೇ ಮಾಡೋದಕ್ಕಂದ್ರೆ ಈ ಥರ ಒಂದು ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿಲ್ಲ ಇದುವರೆಗೂ. ನಂಗೆ ಒಂಥರ ಭಯ ಭಯ ಆಗ್ತಿತ್ತು. ಹಿಂಗಲ್ಲ, ನೀನು ಹೆಂಗಿರ್ತೀಯ, ಆ ಸ್ಕ್ರೀನ್ ಇಷ್ಟು ಚೆನ್ನಾಗಿ ನಗ್ತಿಯಲ್ಲ ಅಲ್ಲ ಹಂಗೆ, ಅಂದರೆ ಈ ಥರ ಲವ್ಲಿ ಆಗಿ ಫುಲ್ಲು ಅವರೇ ಹೇಳ್ಕೊಡೋರು ನನಗೆ, ನೋಡಿ ಹಿಂಗಿರಬೇಕು, ನೀನು ಫುಲ್ಲು ಜಾಲಿ ಮಾಡಬೇಕು ಕ್ಯಾರೆಕ್ಟರ್ನ ಅಂತ. ಶ್ರುತಿ ಮ್ಯಾಮು ಅವಾಗವಾಗ ಸೆಟ್ಟಿಗೆ ಬರ್ತಾರೆ. But Ramesh sir from the day one ನನಗೆ ಏನು ಹೇಳ್ಕೊಡ್ತಿದ್ದಾರಲ್ಲ, ನಿಜವಾಗ್ಲೂ ನನಗೆ ಅವ್ರಿಗೆ ಯಾವ ರೀತಿ thanks ಹೇಳ್ಬೇಕಂತ ಗೊತ್ತಿಲ್ಲ.
hmm
ಹಿಂಗಲ್ಲ ಕಣೆ, ಹಿಂಗೆ ಮಾಡಬೇಕು, ಅವರೇ ಫುಲ್ಲು ನನ್ನ ಥರನೇ ಆ್ಯಕ್ಟ್ ಮಾಡೆಲ್ಲ ತೋರಿಸ್ಬಿಡ್ತಾರೆ, ಹಿಂಗೆ ಮಾಡಬೇಕು.
ಹ್ಮ್
ಆದರೆ ನಾನು ಹಿಂಗೆ ನಾನು ಮಾಡ್ತೀನಿ, ಬಟ್ ನೀನು ನನ್ನ ಥರ ಮಾಡಬಾರ್ದು, ಅಲ್ಲಿ ನಿನ್ನ ಒಂದು ಟ್ಯಾಲೆಂಟ್ ತೋರಿಸಿ ಬೇರೆ ಏನೋ ಆ್ಯಡ್ ಆನ್ ಮಾಡಿ ಮಾಡಬೇಕು ಅಂತ ಹೇಳಿ ಪ್ರತಿಯೊಂದನ್ನು ಹೇಳಿಕೊಟ್ಟು ಆ ಪಾತ್ರನ ತಲೆ ಕೂರಿಸಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಕೂರಿಸ್ತಾರೆ.
ಹ್ಮ್ ಹ್ಮ್ <laughs> ಓಕೆ, ಎಸ್, ಇದಾಗಿತ್ತು bhavya gowda ಅವರ ಮಾತು.
ಅದು ಭಾರಿ ಇಷ್ಟ ಆಯಿತು ನನಗೆ.
ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.